ಹಾಯ್, ಹಲೋ, ನಮಸ್ತೆ. Karavali kitchen and vlog YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಗಂಟೆ ಆಯ್ತು ನಾಲ್ಕುವರೆ. ಗಹನನ ಸ್ಕೂಲ್ ಹುಡ್ದು ಲೆತ್ತೊಂದು ಬರ್ತದೆ. ಇತ್ತೆ ದೂರ ಹೋಂದುಲ್ಲ ಬಣ್ಣ ನಮ್ಮ ಇಲ್ಲ ಒಂದುಂಡತೆ ಜಾಗದಡೆ ಪೋಂದುಲ್ಲ.
ಇಲ್ಲ. ಹೊಸತಿಲ್ಲ. ಅಬ್ಬಾ.
ಇಲ್ಲ ಅಪ್ಪು ಪೋ ಮೆಂಚುಗುಲ್ಲು ಗಹನ ಇಂಚುಗುಲ್ಲುಗೆ ಪಂಡ ಇತ್ತೆ ಮಸ್ತ್ ದೊಂಬುಂಡತೆ. ಸೊ ನಮ್ಮ ಗಾಡಿ ಪೋವ ತೂಕ ಇಲ್ಲದ ಬೇಲೆ ಸ್ಟಾರ್ಟ್ ಮಲ್ಪುಗನ ಪಂದ್ ತೂಕ ಅಂತ ರೋಡ್ ಇಂಚ ಉಂಡು ತೂಕ ಪಂದ್ ಪೋಂದುಲ್ಲ. ಸೊ ಹಸ್ಬೆಂಡ್ ಬೈದೇರು.
ಉಗುಡ್ದೆ ತೊಂದ್ರೆ.
ಆರು ಉಂತುದಿನ ಸ್ಟೈಲ್ ಗೇಂಜಿ ನಂದೇನು ನೋಡು ಸರಿ ಅಂತಲೇ ಅಲ್ಲ. ಎಕ್ಸ್ಕ್ಯೂಸ್ ಮೀ, ಆರು ಒಂದು ಉಗುರು ತೆತ್ತೊಂದುಲ್ಲೇರು. ಓಕೆ, ಒಂದು ತೂಕ ನನ್ನ ಬತ್ತದ ಅಡಿಗೆ ಫ್ರಾವಡ ಅಭಿ ಬೇಗ ಈರೆಗೆ ಇನ್ನೇ ಇತ್ತೇನೆ ಪುರ್ಸೊತ್ತಾ ಬಲ್ಲೆ ಬೇಗ.
ರಾತ್ರಿ ಎತ್ತಿಜೇರು.
ಹಾ, ಎಲ್ಲದೇ ಪ್ಲೆ ಕಾಂಡೆ ಬೇಗಲ್ಲಿ.
ರಾತ್ರಿ
ನನ್ನ ಅಡಿಗೆ ಅವಡು, ನನ್ನ ಕಜಿಪ ಅವಡು, ನುಪ್ಪ ಅವಡು, ಚಾ ಅವಡು.
ಚಾ.
ಚಾ ಎಂಕ್ಲೆ ಪೇರಿತ್ತೆ ಬತ್ತಿನ ಅದ್ರ ಗಾನ ಪೇರಿತ್ತೆ ಬತ್ತಿನ ಅದ್ರ ಗಾನ. ಓಕೆ, ಕಮ್ಮಿಯಾ
ಕಮ್ರೆ.
ಲಕ್ಕ ಬೆ ಇಂಕ ಬಚ್ಚುಡು ಮಾರೆ ನಿಕ್ ದಾನೆ ಮೇಟ್ ಬೊರ್ಲು ಸೆಕೆ ಪುಂಡು ಇಂಚುಕುಲ್ಲು ಮೇಟ್ ಬೊರೆಲ್ಲು ನರಕದೆ ಇದು ಬಾಡತನಿ ಬೆಟ್ಟಿ ಕುಂಟುಲದೆ ಇಜ್ಜಿ ಮಾರೆ ನಾನು ಕುಂಟಾಡ್ಲದೆ ಇದ್ವೆ ಬಲೆ ಬೇಗ ಅಮ್ಮ ಸರ್ ಈರೆಗ ಆರಾಮ್ಸೆ ಎಂಕ್ಲಿಗ್ ನನ್ನ ಬತ್ತದ ನುಪ್ಪು ಕಜಿಪ ಅವಳು.
ಅಂಜುವಲೆ ಅಂಜುವಲೆ ಈರ ಅಂಜುವಲೆ ಏರ. ಬೇರೆ ಉಂಟ ಅರೆ ಸರ್.
ಹಾಂ.
ಅರೆಗೆ ದಾತ ನಮ್ಮ ಸರ ಉಪ್ಪರೆ.
ಏರೇ ಹಾಂ ಸೋಕುಂಡ
ಬಾಬಾ ಎಂಕ್ ಬಾಬಾ ಅಬ್ಬೋ ಮಂಡೆ.
ತಗಡ.
ಈ ಸತಿ ತುಂಡ ಈ ಸತಿ ತುಂಡ.
ಹಾಂ ಹ್ಞೂ ಓಕೆ ಪೋಯಿ. ಆಫ್ಟರ್ ಲಾಂಗ್ ಟೈಮ್ ನಮ್ಮ ಇಲ್ಲ ಇಲ್ಲದಂಚಿ ಪೋಪಿನಿ
ದಾದಾ.
ಖುಷಿ ಒಂದುಂಡು. ಪಂಡ ನಮ್ಮ ದಾದ ಪನ್ಪಿನಬಿ
ಹೋಗ್ತಿದೆಯಲ್ಲ.
ಓತಿಜತ ಅಂಚಾದ್ ಖುಷಿ ಒಂದುಂಡು ಪೋಯರೆ. ಅಂಚನೆ ಬೇಲೆ ಒಂದು ಇಪ್ಪುನಗಾಲ ಅಂತೂ ಮಸ್ತ್ ಖುಷಿ ಆಪುಂಡು ಪೋಯರೆ. ಬಟ್ ಇತ್ತೆ ಬೇಲೆ ಉಂತುದು ಅಂಚದು ಹೋಕ ಅತ್ತು ನೆಟೆದಾದಾತಿ ನೀನು ಇಂಚ
ಮೇರ್ದಾದ.
ಏನು?
ಅತ್ತಂದು ರಿಕ್ಷಾ ಪೋಪುನ ಇಂದು ನೆಟೆ ಇಂದು ಫುಲ್ ತಾರ್ದ ನೆಟೆಲ್ಲ ನೆಟೆ ಇಂಚ ನೀರು
ಸರಿ, ಬರ್ಪುಜಿ ಹೋಗ್ಲಿ ಎನ್ನ ಅವಸ್ಥೆ. ಬೇರೆ ಬೇರೆ ಬಾರಿ ಜೋರು.
ಕಡೆ ಕಾಡ ಅಶೋಕ
ಹಾಂ,
ಅಶೋಕ ಗಾಡಿ
ಏನು ಗಾಡಿ ಗಾಡಿ ಫುಲ್ ಕೆಸರು.
ರವ ಬಿನಂಚ.
ರತ್ನಕ್ಕ ಆ ಉಲ ಇಲ್ಲೇರಾ? ಹಾ ಹಾ ಆ ವಾವಿಯೇ ಅಲ್ಪ ಬರ್ರಾಯ್ಜಿ ಫುಲ್ ಕೆಸರು. ಸೊನ್ನೆ ಟೆನ್ಷನ್ ಐಟೆಡ್ದು ತೂತುಲಿ ಗಾಡಿ ಪೋಪುಣ ಪೆಟ್ಟು ತಿನ್ಪೆ ಯಾನ್ ಗ್ಯಾರಂಟಿ ಇತ್ತೆ.
ರಿಟರ್ನ್ ಬರ್ಪುಜಿ.
ಐಟೆ ಬರು ಐಟೆ ಬರು ಐಟೆ ಕೆಸರತ್ತ. ಹಾಂ ಪಂಡ ಐಟೆ ಬರ್ಪುಜತ್ತ ಅನ್ ಪನ್ನ ಇದು ಗಾಡಿ ಮಲ್ಲ ಗಾಡಿಗೆ ದಾನೆ ಬರಂದಿ.
ನಿಕ್ ದಾದ ಎಲ್ಲೆ ಗಾಡಿ ಟೈರ್ ತಿರ್ಗೋದು ಮಲ್ಲ ಗಾಡಿ ಬರ್ಪುನ.
ಹ್ಞೂ ಏರ್ತಿತ್ತು ಮುಲ್ಪ ಕ್ಲೀನ್ ಆದ ನೆಟ್ಟೆ ಬೊಡ್ಚಿಂದೆ ಆಪುಂಡು ಬನ್ನಾಗ ಅತ್ತ ನೆಟ್ಟೆ ಬೊಡ್ಚಿಂದೆ ಆಪುಂಡು ಬನ್ನಾಗ. ಶೆಹಿಂಕಲ ಪೂರ ಪಾಮಜಿ ಬತ್ತನ್ ಮಾರ್ರೆ. ಹೆಚ್ಚಿನ ಅದು ಮಾಮಲ್ಲ ಗುಂಡಿ ಆತನ ಅದೇ.
ಬರ್ಸ ಆತು ಬೈದನಿ.
ಇನ್ನಿತ್ತೆ ಸರಿ ಇಂಚ ಮಲ್ಪುನು.
ಕಲ್ಲು ಪೂರ ಪಾಡು.
ಜೆ ಸಿ ಬಿ ಗಣಪಿನ ಕೂಡ
ಕಲ್ಲು ಪಾಡು.
ಕಲ್ಲು ಉಂಡಿ ವಾ ಕಲ್ಲು
ಕಲ್ಲು ಉಂಡು ಎಲ್ಲೆ.
ಅಥವಾ ಆ ಕಲ್ಲು ಬನ್ನಿ ಅನ್.
ಕಲ್ಲು ಓಲ ತುಂಡು ಕಲ್ಲು ಪೇಜಿದ ಕಲ್ಲು ಅಂತ ಪಾಡೋಡು ಪೊಸತುಂಡದ ಇಲ್ಲಡು ಮತ್ತೆ ಒಬ್ಬರು ಪೇಜಿದ ಪಾಡು.
ಶೇ ರೋಡ್ದ ಅವಸ್ಥೆ ತುಲ್ಲಿಂದು ರೋಡ್ ಎಂಕಲ್ನ ತೂತುನ್ ದಾದಾ ಈಟದ ಇದನ್ನ ಮಲ್ಲ ಸೋಕ್ದ ದಯ್ಯಾತನು ಗಾರ್ಡನ್ ಎದುರುಡು. ಗೆಪ್ಪುಲೆ ಕಾಪಿ ರೈಟ್ ಬರ್ನೆ ಎಂಕೆ.
ಹಲೋ ಹಲೋ ಹಾಂ ಬಾರಿ ಇದ್ದೆ ಬಾರಿ ಹೇಳಲ್ಲ.
ಬಜಿ.
ಹ್ಞೂ
ಬಜಿ.
ಪಪ್ಪ ಪಜ್ಜಿ ಬರ್ ಪಜ್ಜಿ ಬರ್ರೆ.
ಈ ತೆಲೆಲ್ಲೇ ತೋಜುನ್ ಮಾರೆ, ಈ ತೆಲೆಲ್ಲೇ ತೋಜುನ್ ಎಂಕ್. ಹಾಂ ಎಲ್ಲೇ ತೋಜ್ಲಕ್ಕಪ್ಪು.
ಇಡಲಿ.
ಹ್ಞೂ.
ಇಡಲಿ.
ಇಲ್ಲೇನೆ ತೋಜ್ಲಕ್ಕ ಆಪುಂಡು ಎಂಕ್ ದಾದಂದ್ ಗೊತ್ತಾವೊಂದಿಜ್ಜಿ. ನೆಟೆಲ್ಲ ಒಂಜಿ ಸೈಡ್ ರೂಮ್ ಇತ್ತಿಲಕ ಆಪುಂಡು. ಉಂದು ಅಡ್ಡ ಗೊಂದು ಅದು ಎತ್ತರ ಪರ್ವತ ಅದು.
ಕಿಚನ್.
ಅಬ್ಬೋ.
ಕೊಬ್ಬು.
ಗರ್ಭ ಇಂಚ ಗರ್ಭ ಗೊತ್ತಾಪುಜಿ.
ಹ್ಞೂ.
ನನ್ನ ಗರ್ಭ ಇಂಚ ಗರ್ಭ. ಕೆಲವು ಜರಿಗೆ ಗೊತ್ತು ಬೂರ್ದು.
ಏನು ಗರ್ಭ?
ಮಣ್ಣು ಪೂರ. ಹಾಂ.
ಇಂಚಿನ ಗರ್ಭವನು.
ನಲ್ಲ ಬರೆ ನಂದು ಹಂಚಿಕೊಂಡ್ರೆ ಇರ್ತದೆ.
ಕಟ್ಟಾತನ್.
ಹ್ಞೂ.
ಕಟ್ಟಾತನ್.
ಅವೆಂಚ ಬಿ?
ವ್ಯವಸಾಯ.
ಎಂಚವು?
ಎಕ್ಸ್ಟ್ರಾ ಪೀಸ್.
ಎಕ್ಸ್ಟ್ರಾ ಪೀಸಾ?
ಲೆವೆಲ್ ಹಿಡ್ದು ಇದೆ.
ಅವೆಂಚ ಉಂಡು ಲೆವೆಲ್ ಉಂಡು.
ಒಂದು ಲೆವೆಲ್.
ಇತ್ತೆ ಗೆತ್ತಂಡ ಪೂರ ಕಟ್ಟಾಪ.
ಕಟ್ಟಾಫಿ ಹತ್ತು ಲೆವೆಲ್ ಇದೆ ಒಂಚೂರು ಭಾಗ ಆಯ್ತು.
ರೋಡ್ ಚೆಕ್ ಮಾಡ್ತೀನಿ
ಫುಲ್ ಬೇಜಾರ ತೂನಾಗ. ಹ್ಞೂ. ಏನ ಬರೋಲ್ಲೆಯಾ ಗಾಡಿ? ನನ್ನ ಏತ್ ದಿನ ಬೋಡವು?
ಗಾಡಿ ಬರಲಿ.
ಏತ್ ದಿನ ಬೋಡವು?
ತುಂಬ ವಾರ ಬರಲ್ಲ.
ಹಾಂ.
ದೊಂಬು ನನ್ನ ಒಂಜಿ ವಾರ ಬೋಡವು ಬಟ್ ಎದುರು ಮಸ್ತ್.
ನೀರನ್ನ ಕೊಟ್ಟು ಪುರ.
ನಮ್ಮನೆ.
ಹ್ಞೂ, ಪೈಪು.
ನಮ್ಮ ಓಕೆ.
ನಮಡ ಒಲಿತಂಡಿ, ನಮಡ ಒಲಿತಂಡಿ ಪೈಪು.
ಲೋಕಡು ಉಪ್ಪುಡು ಒಂದು ದಿನ ಇತ್ತು.
ಅರೇ, ಅವು ಪೈಪ್ ನಮಡ ಒಲಿತಂಡು ಹೊಸದು ಕನತಿನ.
ಮೈಪ.
ಪೈಪು ಏ.
ಪೈಪ್ ಹೊಸ ಕನ್ನಿನ.
ಹೆಂಗ್ ಗೊತ್ತುಜ್ಜ?
ಬೊಕ್ಕೊಂಜಿ ರಾಕೇಶ್ ಒಂಜಿ ಪರ.
ಅವು ಕೊಡತಿ ಜನ.
ಒಂಜಿ ಬರ್ತಿ ಕೊಡೊಂಜಿ ಪರ ತಿರ್ತದೆ.
ಪಜೀರ್ ಬೊಕ್ಕನ ಕಾರ್ಯಕ್ರಮ ಬೊಕ್ಕ ಮನ್ಪುಲೆ ನಮ್ಮ ಪೋಯಿ ಇಲ್ಲಾಗ ಅವು ನುಪ್ಪು ಗಜ್ಜಿ ಮನ್ಪರಂಡು.
ಬಾಬಾ ಓದಕ್ಕುನು.
ಇದೆ ಇದೆ.
ಹ್ಞೂ, ಆ್ಯಕ್ಚುಲಿ ಎಂಕುಲು ಉಂಡತೆ ಕರೆಕ್ಟ್ ಬರ್ಸ ಮಿನಿ ಬರಂದೆ ಒಂಜಿ ಬರ್ಸ ಬರ್ಪಿನ ಟೈಮಿಡೆ ಬೈದುಂಡ ಎಂಕುಲು ನಿಜ ಪನೊಡಂಡ ಕೆಸರು ಕಲ್ಲು ಏಪ ಪಾಡ್ದ ಆನಿಯೇ ಇಲ್ಲೊಕೆಲ್ ಮನ್ಪುನ ಇಟ್ಟಿತ್ತಂಡ ಆಯ್ಚಿ. ಅದೇ ಬಿ ಕೆಸರು ಕಲ್ಲು ಪಾಡ್ನ ಟೈಮ್ ಇಡೆ ಇಲ್ಲೊಕೆಲ್ ಇತ್ತನತ ನಮ್ಮ ಆಯ್ತು.
ಹ್ಞೂ.
ಕಮ್ಮಿ
ಮಲ್ಲ ಬೊಟ್ಟು
ಬರೋಡೊಂದು ಆಸೆ ಆಪುಂಡು, ತೂನಗ ಬೇಜಾರಾಪುಂಡು. ಮೂಲು ಬತ್ತದು ಉಂತುದು ತೂನಗ ಬೇಜಾರಾಪುಂಡು.
ಗೋಡೆ ಗೋಡೆ.
ಪೂರ ಪಾಮಜಿಲ ಪತ್ತನ್ ಗೋಡೆ ಏತೋ ವರ್ಷ ಇಲ್ಲಕ್ಕ ಅದೇ ಹುಬಿ ಕಟ್ಟದ ಏತೋ ವರ್ಷ ಇಲ್ಲಕ್ಕ. ಹಾ ಪೋಯಾ
ಪಜೀರ್ ಪರಾದಿ.
ಪೋಯಬಿ
ನಂಗೆ ಬೋಯ್ ಬಂದು.
ಹ್ಞೂ ಏ ಪೋಯಿ ಬೊರ್ಚಿದಾಯ ಮಮ್ಮಿ ಗೊತ್ತು ನಾವು ಎಕ್ಸಾಮ್ದ ಒಂಚೂರು ಕೊರ್ತೆ ಆತಾ ಐಕಾತ ಬೊರ್ಚಿ ಅನ್ಪಿನಿ ಬಾರ್ ಜೋರುಲ್ಲ ಬೈ.
ನಂಗೆ ಎಕ್ಸಾಮ್ ಇಷ್ಟ ಇತ್ತು.
ಎಕ್ಸಾಮ್ ಏರಿಗ್ಲ ಇಷ್ಟ ಐತಿ ಮ್ಯಾಮ್ ತೂಪೇರು ಎಲ್ಲ ಗೊತ್ತಾ?
ಮ್ಯಾಮ್ ಡಪ್ಪನ್ <laughs> ಮ್ಯಾಮ್ ತೂಪೇರ್ ನಿನ್ನ ಪಾಟಿಯ ಪೋಯಬಿ ಅಂಚಿದ್ದು ರೋಡ್ ತೂಪಿನ ಬುಡ್ಚ. ಹಾಂ they high they
ಹ್ಞೂ ಮಂಜಿನ ಮುಂಚೆ ಅಮ್ಮ ಹೋತೆ
ಆಬುಜಾ ಪಕ್ಕಡ ಬರ್ತೀನಿ ಅನ್ನಗಂತೆ ಆಸೆ ಆಪುಂಡು. ಯಾನ್ ಬಮ್ಮೆ ಎತ್ತಾರ್ದ ಈತ ಗೋಡೆ ಗೆಪ್ಪುಗ ಗೋಡೆ ಗೆತ್ತದು ಈತ ಗೋ ಈತೊಂಜಿ ಕಲ್ಲು ಗೆತ್ತದು.
ಹೇಗೆ
ಹಾಂ
ಬಲ ಇದ್ದಿಲ್ಲ ಮಲ್ಲ ರೀತಿ ನೇರ್ತಿ.
ಆಪುಜ ಪರೆ.
ಮುಲ್ಪದ ಒಂಜಿ ಬದಲಾವಣೆ ದಾದೆ ಗೊತ್ತುಂಡೆ. ಸೊ ಎಂಕ್ ಮುಲ್ಪ ನೆಟ್ವರ್ಕೆ ತಿಕ್ಕೊಂದಿಜ್ಜಾಂಡ್, ಬಟ್ ಇನಿತೆ ತೂಪೆ ಫೈವ್ ಜಿ ತಿಕ್ಕೊಂದುಂಡು ಮಾರೆ, ಬಾರಿ ಖುಷಿ ಆವೊಂದುಂಡು. ಎಂಕುಲು ಎಂದಿತ್ತ ಇಂಚಿ ಮುಲ್ಪ ಶಿಫ್ಟ್ ಆಂಡ ಮುಲ್ಪ ವೈಫೈ ವೈಫೈ ಮಿನಿ ಪಾಡೋಡು ಪಂದ್, ಬಟ್ ಇಜ್ಜಿ ಫೈವ್ ಜಿ ತಿಕ್ಕೊಂದುಂಡು. ಅವು ಇನಿಯೇನ ಏಪಲ ಉಂಡ ಗೊತ್ತು ಜೀರೆ ತಿಕ್ಕೊಂದುಂಡಾ ಅಭಿ ಇರಗ್ ತಿಕ್ಕೊಂದುಂಡ ತುಲೆಗೆ
ಎಲ್ಲ ಫೈವ್ ಇದ್ದದು.
ಅದು ಫೈವ್ ಜಿ ಇಜ್ಜಿಂಡಲ್ಲ ಎನ್ನ ದಾಲ ಸಿಮ್ ಫೈವ್ ಜಿ ಅತ್ತು ನೆಟ್ವರ್ಕ್ ಫೈವ್ ಜಿ ತಿಕ್ಕೊಂದುಂಡು ಎಂಕ್. ಆ ಇಜ್ಜಾ? ಹಾಂ
ಎಲ್ಲ ಮೊಬೈಲ್ ಒಂದು ಫೋರ್ ಜಿ ಫೈವ್ ಜಿ.
ಎನ್ನಲ ಮೊಬೈಲ್ ಫೈವ್ ಜಿ ಅತ್ತತ ಎನ್ನ ಫೈವ್ ಜಾ ತಿಕ್ಕುಂಡಾ ಇರೆಗ್ ಭಯಂಕರ ಬಾರೆ
ಎಲ್ಲ ಫೈವ್ ಜಿ. ನಮ್ಮ ಮಿತ್ತು ಬೋರ್ಡ್ ಕೊಯ್ಯ ಹೋಗುದು ಪಂಡ ಅರ್ಥ ಆಗ್ತದೆ.
ಎಂಕೊಂದು ತಿಕ್ಕೊಂದುಂಡು ಬಾರಿ ಖುಷಿ. ಎಂಕ ತಿಕ್ಕೊಂದಿಜ್ಜ ನಿಜವಾದ ಎಂಕ ಎನ್ನ ಮೊಬೈಲ್ ಫೈವ್ ಜಿ ಫೋರ್ ಜಿ ಅಂದ್ ಎಂಕೆ ಗೊತ್ತಿಜ್ಜಿ. ಓಕೆ ಇಂಚಿನ ದೊಂಬು ಮಾರೆ ಪನ್ಪಿನಿದ್ದೆ ಏತು ದೊಂಬಿತ್ತನಲ್ಲ ಎಂಕ್ಲ ರೋಡ್ ಮಾತ್ರ ಸರಿ ಆಯ್ಚಿ ರೋಡು ಪೊಯ್
ಆ ಜಲ್ದಿ.
ದಾದೇಶ ನಾನು
ಜೆಸಿಬಿ ಗಾತಂ ಬೋಲಿ ಅಡೆ ಊಟ.
ಎಂಚ
ಒಂದು ಗೆಪ್ಪಾಗ ಒಂದು ಗೆಪ್ಪಾಗ ಒಂದು ಅಗಲ ಜಾಸ್ತಿ.
ಹಾಂ ಎಂಚ ಗೆಪ್ ಗರ್ಪ ಒಂದು ಪೋಪಿನಿ
ನೆಟೇರ್ದು ಜೆಸಿಬಿ ಮಾಡ್ಕೊಂಡು ಮುಲ್ತದ್ದು ಜಾಲ್ದು.
ಆಯೆ ಆಯೇನೆ ಬರ್ಪುಜೇನಾ? ಆಯನೆ ದುಂಬುದಾಯನೆ ಆಯ ತಾಯಿ ನಮ್ಮ.
ಏತ್ ಜಾಗ ಉಂಡು ಮಾರ್ರೆ ಇಲ್ಲಿ ಎದುರು ಕಲ್ಲೆ ಬಂದು ಕೇಂದ್ರ.
ಅಂದ್ ಇಲ್ಲಿ ಎದುರೊಂಚೂರು ಕನದೊಲ್ಲೆತ ಎಂಕ್ಲೆ ಇಡೆ ಮುಟ್ಟ ಜಾಗ ಉಂಡು.
ಏ ಅಡೆ ಮುಟ್ಟ ಉಂಡು ಜಾಗ.
ಅಡೆ ಮುಟ್ಟ ಉಂಡು ಫುಲ್ಲು ಜಾಗ ಎಂಕ್ಲನೆ. ಇಲ್ಲಿ ಮಾತ್ರ ಪಿರಾವತ್ತ ಕಟ್ಟದಿನ.
ಇಜ್ಜಿ ಎದುರು.
ಹೌದಾ?
ಹ್ಞೂ.
ಅತ್ತಮ್ಮ.
ಹ್ಞೂ.
ಅವು ನನ ಆತ ಇಂಟರ್ಲಾಕ್ ಬುರ್ನಾಗ ಇಂಟರ್ಲಾಕ್ ಬುರ್ಂಡ
ಎಲ್ಲಿ ಎದುರು ಕಾಡು ಬೀರ.
ಹ್ಞೂ.
ಬೊಕ್ಕ ಜಾಗ ಇಜ್ಜದ ಬೊಕ್ಕ ಕಾರ
Add blue. Add blue.
ಅವೇ ಅತ್ ಎದುರು ಆರು ದೀತಿನ ಕರೆಕ್ಟ್ ತಾರದೈ ಪೂರ ನಡೊಲಿ ಆತ. ಹ್ಞೂ. ಬೊಕ್ಕ ಎದುರುದಲ್ಲ ಗಿಡ ಪೂರ ಮನ್ಪೊಲಿ ಆತ. ಸ್ವಲ್ಪ ಹಾಲೀಸ್ ಬಲ್ ಪೋಯ್.
ಒಂಜಿ ಐಕ್ ಉಂದು ಮಲ್ಪಂದೆ ಮಲ್ಲ ಒಂದು ಕಂಡಿ ಮೇಲಿಗೆ.
ಓ. ಏನು ಅವಳು ಬಂದೆ?
ಕಂಡಿದ ಶೇಡ್ ಪಿದಾಯಿ ಬೀಳ್ಬೇಕು.
ಹ್ಞೂ. ಕೋಣೆದ ಕಂಡಿ ಎಲ್ಲಿಯೇ?
ಇತ್ತಿತ್ತೆ ಒಡಿಲ್ದ ಮಾಡಿಂಚ ಫುಲ್ ತಿರ್ತು ಇಂಚ ಮಲ್ತದೆ, ಫುಲ್ ತಿರ್ತು ಮುಟ್ಟ ಇಂಚ ಡೌನ್ ಮಲ್ಪುಂಡು ಇಂಚ ಮಿತ್ತುರ್ದು ಚಾರ್ಜೆಲ್ಲ ಬಂದಾಗ ಇಂಚ ಡೌನ್ ಮೂರು ಮೇನ್ ಮಾತ್ರ ಇಂಚ ಏ ಕೊಡ್ತೀನಿ ದಾದ.
ಹ್ಞೂ ಹ್ಞೂ. ಹೆಂಗೆ ಗೊತ್ತುಜ್ಜಿ ಲಾಯ್ಕ್ ತೋಜಿಂಡ ಒಟ್ರಾಸಿ ಆತೆ.
ಅದ ರಿಕ್ಷಾ ಉಂತಾರ್ಲ
ಎಂಕ್ ಐಡಿಯಾ ಪೂರ ದಾಲಿಜ್ಜಿ.
ಅದ ರಿಕ್ಷಾ ಉಂತಾರ್ಲ ಆಪುಂಡು.
ಅಲ್ಲೇ ತುಲೆಗೆ.
ಸಿಟೌಟ್ ಇಂಚ ಮಲ್ಲ ಆಪುಂಡು ಸರಿಯಾದ.
ಹ್ಞೂ ಮಲ್ಲ ಸರ ನಮಗೆ. ಹಾಂ.
ಪೂರ ಅಡಿ ಮುಟ್ಟ ಬರ್ತದೆ.
ಮಲ್ಲೇಜಿ ಕರ್ತುಂಡ ನಮ್ಮ ಬೊಕ್ಕ ಲೈಫ್ ಲಾಂಗ್ ಕುಲ್ಲೋಡಾತ. ಹಾಂ.
ಅರ ಐಡಿಯಾ ಕರೆಕ್ಟ್ ಉಂಟು. ಗಾಡಿ ಕಂತ ಒಂಜಿ ಸ್ಕೂಟಿ ಇತ್ತು ಅದು ಜಾಗ ಬೋರ್ಡ್ ಒಂದು ಪಂತೆರ.
ಹ್ಞೂ
ಒಂಜಿ ಗಾಡಿ ಒಂಜಿ ಸ್ಕೂಟಿ ಅಂದ್ ಆಚೆ ಜಾಗ ಬೋರ್ಡ್ ಹಾಕು ಮಂತೆ ಇದು ಬೊಕ್ಕ ಏನು ಅಲ್ಪ ಅಂತ ಬೊಕ್ಕ ಅಲ್ಪ ಬಿತ್ತು ಮನ್ಪು ಅಂತ ಅವೇ ನಾವು ಸಿಟೌಟ್ ಎದುರು ಜಾಸ್ತಿ ಗೆತಂಡ ಮಾಡಿದ ಶೇಪ್ ಚೇಂಜ್ ಆಗ್ತದೆ ಸಾಲದ ಲೆಕ್ಕ ಬರ್ತದೆ.
ಹ್ಞೂ ಎಂಚನ ಹೆಂಗೆ ಗೊತ್ತುಜ್ಜಿ ಮಾರೆ ಯಾವ ಪೋಯಿ.
ಬೊಕ್ಕ ಏನಕ್ಕೆ ಕಾರ್ ಬರೋಡು ಬರೋಡು ಅಂತ.
ಪಚಿದು.
ತೂಪಿನ ಒಂಜಿ ಇನ್ನು ಮಾರೆ ಮುಲ್ಪ ಪೂರ ತೂನ ಮಂಡೆ ಹೆಚ್ಚ ಪೋಯಿ ಸೀದಾ.
ಒಂದಿನ ಪುರ್ಸೋದು ಬಲ ಒಂದು ಪೂರ ಬಲ್ಲೆ ಕಡ್ಪುಲ ಹಾಗೆ ಅದು ಕ್ಲೀನ್ ತೋಜುಂಡು.
ಅವು ಪೋಯ್.
ಒಂದಿನ ಬರೋಡು.
ಓಕೆ, ನಾನು ಎಂಕುಲು ಮುಲ್ಪಡ್ದು ಪೋಪ ಅಬ್ಬಾ ದೊಂಬುಡು ಆಪುಜಿ ಮಾರೆ.
ಹಲೋ.
ಓಕೆ, ಇಲ್ಲಡೆ ಬತ್ತದ ಚಾದಿಯೆ ಚಾದಿ ಇದೆ ಮುಲ್ಪ ಮೀನು ಎಂಕ್ಲೆ ಕಣದೇರು ಮಧ್ಯಾಹ್ನ. ಸೊ ತುಲೆ ಬಂಗುಡೆ.
ಬಂಗುಡೆ ಮೀನು ಇತ್ತೆ ನೀನು ಮನ್ಪೊಡು. ಓಕೆ, ಒಂದು ಮೀನು ತುಲೆ ಬಂಗುಡೆ. ಸೊ ಒಂದು ಆ್ಯಕ್ಚುಲಿ ಇನ್ನೂರು ರೂಪಾಯಿದ ಮೀನು, ನೂರು ರೂಪಾಯಿಗೆ ಎಂಕ್ಲೆಗ್ ಒಂಜಿ ಸಾಯ್ಬೇರ್ ಕೊರಿಯರ್. ಆ ಸಾಯ್ಬೇರ್ ಏರ್ ಗೊತ್ತುಂಡೆ, ಯಾನ್ ರೀಸೆಂಟ್ ಆದ್ ಒಂಜಿ ಯೂಟ್ಯೂಬ್ ಬ್ಲಾಗ್ಡ್ ಅರ್ನ ಮೀನ್ ಗೆತೊನ್ನ ಯಾನ್ ಪಾಡ್ದಿತ್ತೆ, ಫ್ರೆಶ್ ಮೀನು ಉಂಡು ಪಂಡ್ದ್. ಪಾಪ ಆ ಒಂಜಿ ನೇನು ನೆನಪು ದೀದ್ ಪಾಪ ಆರ್ ಎನ್ನ ಯೂಟ್ಯೂಬ್ ಚಾನಲ್ ನಿಕುಲು ಪಾಡ್ದಾರತೆ ಏರ್ ಪಾಡ್ದಾರತೆ. ಅಂಚಾದ್ ಐನ್ ಅವೆನ್ ತೂದು ಮಸ್ತ್ ಜನ ಗೆತೊನ್ವೆರಿಗೆ. ಐಕೋಸ್ಕರ ಆರ್ ಎನ್ನ ಹಸ್ಬೆಂಡಿಗೆ ನು ಇರ್ನೂರು ರೂಪಾಯಿದ ಮೀನ್ದ ಬದಲು ನೂರು ರೂಪಾಯಿ ಗೆತೊನ್ನಿಗೆ ಪಾಪ. ಸೊ ಖುಷಿ ಆಂಡ್ ಎಂಕ್. ಅರೆ ಗೊತ್ತಿಜ್ಜಾಂಡ್ಗೆ ಮೀನ್ ಗೆತೊನ್ನಾಗ ಎಂಕುಲೆ ಯೂಟ್ಯೂಬ್ ಪಾಡ್ದಿನ ಪಂದ್. ಸರಿ ಮಗ ಬರೆಯಾರ ಹೌಲಾಂಡೆ. ಹಕ್ಕಿಯನ್ನು ಒಡೆಯುತ್ತು ಹಣ್ಣನ್ನು ಕೂಡಿ ಎಂದು ಕರೆಯಿತು ಬರೆಯಾರ ಇಜ್ಜ ಹೆಂಗ ಬರೆಯಾರ?
ಕರೆಕ್ಟಾ ಪೂರ?
ವೆರಿ ಗುಡ್. ಚೂರು ಗುಬ್ಲೆ ಬೊಕ್ಕೆ ಅಂತ ಚಾದಿದ ಬರ್ಪೆ ಆಮೆ.
ಹ್ಮ್.
ಹ್ಮ್.
ಮಿತ್ತದ.
ಹಾಂ, ಅವು ಏನು ಪನ್ಪೆ ಪುಲೆ.
ಆನ್ಸರ್ ಪನ್ಪರ.
ಓಕೆ, ಖುಷಿ ಆಂಡ್ ಪಾಪ ಅರೆಗ್ ನಲ್ಲ ತೆಡ್ಡೆ ಬೇರಾಡ್ ದಾಯೆ ಪಂಡ ಎಂಕ್ ಕೊರ್ನೆಕ್ಕಂದತ್ ಒಂಜಿ ಏನು ಗೊತ್ತುಂಡೆ, ಆ ಒಂಜಿ ಗುರ್ತದೀದ್ ಆ ಒಂಜಿ ಯೂಟ್ಯೂಬ್ ಚಾನಲ್ ಪಾಡ್ನೆಕ್ ಒಂಜಿ ಗುರ್ತದೀದ್ ಪಾಪ ಆರ್ ಕೊರಿಯರ್ ಅತ, ಎಂಕ್ ಅವೇ ಖುಷಿ. ಚಾ ಬರ್ಕ ಚಾ ಬರ್ಕ ಮೀನು ಮಲ್ಪೊಡು. ಮೀನ್ಗೆ ಯಾನ್ ಮಸಾಲ ಆಲ್ರೆಡಿ ಕಡೆದಿತ್ತೆ ಮಧ್ಯಾಹ್ನ. ಆ್ಯಕ್ಚುಲಿ ಒಂದು ಮಧ್ಯಾಹ್ನ ಕಂದು ಕೊಡ್ತೀರು ಮೀನು, ಐಟ್ ನಾಲೈದು ಮೀನು ಯಾನ್ ಕಾಯ್ತದೆ. ದಾಯೆ ಪಂಡ ಅತ್ತಿಗೆ ನಮ್ಮ ಮಗೆ ಬತ್ತಿತ್ತೆ, ಅಂಚಾದ್ ಎಂಕುಲು ಕಾಯ್ತದ ಒಡಸ್ ಮಲ್ತದ. ಸೊ ಮಸಾಲೆ ಉರಿದುಂಡು, ಮಸಾಲೆ ತುಲಿ ಮಧ್ಯಾಹ್ನನೇ ಕಡೆದೀತೆ, ಇತ್ತು ಮಸಾಲೆ ಉರಿದುಂಡು. ಸೊ ಇತ್ತೆ నేను ಮೀನು ಮಲ್ತೀತ್ ಫ್ರೈಕ್ ಮ್ಯಾರಿನೇಷನ್ ಮಲ್ತದ ದೀಪೆ. ಅಂಚನೆ ನುಪ್ಪು ಆವೊಡು, ಐಟ್ ಬೊಕ ಟೊಮೆಟೊ ಸಾರು ಆವೊಡು, ಪೂರ ಆವೊಡು. ಓಕೆ, ಕತ್ತಲೆ ಒಂದು ಬತ್ತನು ಆಲ್ರೆಡಿ. ಹೇಮಕ್ಕನ ಚಾಕ್ ಬರ್ರೆ ಬಂಡೆ ಯಾನ್, ಎಂಕ್ ಇಲ್ಲದಂಚಿ ಪೋದಿತ್ತತೆ. ಅಲ್ಪಾರ್ದು ಬನ್ನಾಗ ಹೇಮಕ್ಕನ ಅಂಗಡಿಗೆ ಪಾತೆರ್ದು ಯಾನ್ ಬರ್ತೀನಿ. ಆಂಡ ಬರ್ಪೆ ಬಂಡೇರ ಆರು ಅರ್ನ ಧೈರ್ಯ ಇಜ್ಜಿ, ಅಂಚದ ಯಾನ್ ಚಾದೀನಿ ಬತ್ತೆ ಎನ್ನಾರೆಗ್ಲೊಂಜಿ ಒಂಜಿ ಲೋಟೆ ಚಾದೀದ್ ಕೊರ್ಕ ಬಂದು. ಓಕೆ, ಫಿಶ್ ಮಸಾಲ ಮುಲ್ಪ ಮೀನು ಮಲ್ತದು ಫಿಶ್ ಮಸಾಲ ಇತ್ತಿನೇನು ಮ್ಯಾರಿನೇಷನ್ ಮಲ್ತದು ಈ ಮೀನಿಗೆ. ಸೊ ಒಂಚೂರು ಮಸಾಲೆ ಒರಿದುಂಡು. ಅಂಚನೆ ಮುಲ್ಪ ಕುಕ್ಕರ್ ನುಪ್ತೀತೆ. ಸೊ ನೆಕ್ ಏತ್ ಗೊತ್ತುಂಡೆ, ಒಂಜೇ ಸೀಟಿ ಖಾಲಿ ಎಂಕ್ಲ ಕುಕ್ಕರ್ಗ್ ನುಪ್ಪು ಬೇಯರೆ. ಸೊ ಆಂಡ್ ಇತ್ತೆ ಬಂದ್ ಮಲ್ಪೆ ಒಂಜೇ ಸೀಟಿಟ್.
ಓಕೆ, ಬಂದ್ ಮಲ್ತೆ ಯಾನ್. ಕೆಲವರು ಪನ್ಪೆರ್ ಎಂಕಲ ಕುಕ್ಕರ್ ಎಂಕಲ ಕುಕ್ಕರ್ಡ್ ನುಪ್ಪು ದೊಯಿಂಡ ಎಲೆನ್ಮ ವಿಸಿಲ್ ಕೊರ್ಪ ಪಂದ್. ಎಂಕಲ್ನ ದಾಲೇಜಿ ಅಂಚೆನೆ ಒಂಜೇ ವಿಸಿಲ್ ಕೊರ ಒಂಜೇ ವಿಸಿಲ್ಡ್ ಎಂಕಲ ನುಪ್ಪು ಬೇಯ್ತಾಪುಂಡು. ಬೊಕ್ಕಲ ಯಾನ್ ಉಂಡತೆ ನೆತ್ತಂದು ದೆಪ್ಪುನು ಒಂಜಿ ವಿಸಿಲ್ಡ್ ಮಸ್ತ್ ಬೇಯ್ಪುಂಡು. ಅವೆತ ಒಂದು ಒಂದು ಗೆಪ್ಪುನು ಯಾನ್ ಸಿಟಿ ಒಂತೆ ಒಂಜಿ ಎರಡು ಮೂಜಿ ಸಲ ಯಾನ್ ಮಿತ್ತ ತಿರ್ತು ಮಲ್ಪುವೆ. ದಾಯೆ ಪಂಡ ಅವು ಇಜ್ಜಂಡ ಜಾಸ್ತಿ ಬೇಯ್ಪುಂಡು, ಒಂಜಿ ವಿಸಿಲ್ಡೆ ಮಸ್ತ್ ಬೇಯ್ಪುಂಡು. ಅಂಚಾದ್ ಕುಕ್ಕರ್ ಎಂಕುಲು ಒಂದು ಕುಕ್ಕರ್ ಓಲ್ಗೆ ತಂದಿನ ಗೊತ್ತುಂಡೆ. ಒಂದು ಕುಕ್ಕರ್ ಅಪಗ ಊದ್ಬತ್ತಿಡ್ ಊದ್ಬತ್ತಿ ಮಾರೊಂದು ಬ ಬತಿತ್ತೆ ಒಂಜಿ ಹುಡುಗೆ. ಸೊ ಆಯಡ ಅಪಗ ಒಂಜಿ ಕುಕ್ಕರ್ ಬೊಕ್ಕೊಂಜಿ ಇಂಚಿನ ಇಂಚಿನನೆ ಒಂಜಿ ಎಲ್ಯ ಕುಕ್ಕರ್ ಬೊಕ್ಕೊಂಜಿ ಒಂಜಿ ಮಲ್ಲ ಉಂದು ಏನ ಪಂಡ ಒಂಜಿ ಮಲ್ಲ ಎಂಚಿನ ಪನ್ಪೆರ್ ಮಲ್ಲ ಒಂಜಿ ಉಂದು ಅರಿವಾಣದ ಲಕ ಬೊಕ್ಕೊಂಜಿ ಹಾಟ್ ಬಾಕ್ಸ್ ಬೊಕ್ಕ ತವ, ಉಂದು ತವ, ಈ ತವ ಉಂದುಲ ತವ ಎಡ್ಡೆ ಉಂಡು. ಸೊ ಈತ್ ಐಟಮ್ ನಾಲ್ ಸಾರಗ್ ಕಣತಿತ್ತೆ. ಅಂಚ ಅದು ಊದ್ಬತ್ತಿ ಬತ್ತೀನಿ. ಬಟ್ ಓ ಒಂಜಿ ಐಟಮ್ ಉಂಡತೆ ಫೇಲ್ ಇಜ್ಜಿ ಪಾಪ, ಎಡ್ಡೆನೆ ಬೈದನು ಈತ್ನೇಟ ಆರ್ ಊದ್ಬತ್ತಿ ಕೊಡ್ತಿನ ವಸ್ತು. ಸೊ ಖುಷಿ ಆಂಡ್. ಅಂಚ ಅದು ಈ ಕುಕ್ಕರ್ ಎಂಕ್ಲೆಗ್ ಮಸ್ತ್ ಲಾಯ್ಕ್ ದಾಯೆ ಪಂಡ ಒಂಜಿ ವಿಸಿಲ್ಡೆ ಉಂದು ಬೇಯ್ಪುಂಡು. ಬೊಕ್ಕ ಅರಿಲ ಅಂಚೆನೆ ಆ್ಯಪಲ್ ಬ್ರ್ಯಾಂಡ್ ಅರಿ ಯೂಸ್ ಮಲ್ಪುನತೆ ಉರ್ಪೆಲ್ ಅರಿ ಎಂಕುಲು. ಅಂಚಾದ್ ಅವ್ಲ ಬೇಗ ಬೇಯ್ಪುಂಡು ಅರಿ. ಓಕೆ, ನನ್ನ ಐತೆ ಒಂಜಿ ನುಪ್ಪು ಒಂಜಿ ಆಂಡ ನನ್ನ ಕಬಿಡೋಡು ನಾನು ರಪ್ಪ ಟೊಮೆಟೊ ಸಾರು ಅವಡು ಬೆಂದರು ಸೂಪಾಡೋಡು ಫಿಶ್ಗೆ ಅಂಚೆನೆ ಮ್ಯಾರಿನೇಷನ್ ಪೂರ ಮಲ್ತ ದೀಯತೆ ನಾನು ಫ್ರಿಜ್ ದೇಕ. ಓಕೆ, ಗಂಟೆ ಆಯ್ತು ಒರುಂಬ. ಸೊ ಎಂಕುಲು ಒಣಸು ಮಲ್ತೊಂದುಲ್ಲ. ಸರಿಗುಲು ನೀನು ಲಂಗ ಮಾಡ್ತೀನಿ ಸರಿಗುಲ್ ಬೈ. ಗಂಟೆ ಆಯ್ತು ಒರುಂಬ. ಎನ್ನ ಹಸ್ಬೆಂಡ್ ಇನ್ನು ಲೇಟ್ ಆಪುಂಗೆ ಬಂದಾಗ ನಿಕ್ಲು ಒಣಸ್ ಮಲ್ಪಲೆ ಬಂಡೇರ್. ಅಂಚಾದ್ ಮೀನು ಫ್ರೈ ಮಲ್ದೆ. ಸೊ ಅರೆಗ್ ನಾನ ಮಲ್ಪೊಡು ದಾಯೆ ಪಂಡ ಆರು ಬನ್ನಗ ಚೌಲಿ ಆಪುಂಡತೆ, ಐಕೋಸ್ಕರ ಮೀನು ಫ್ರೈ ಟೇಸ್ಟ್ ಮಲ್ಕೊ ಮಸ್ತ್ ಲಾಯ್ಕ್ ಉಂಡು ಫ್ರೆಶ್ ಮೀನು.
ಮೀನ್ಪಾಯಿ
ದಾಯೆ ಪಂಡ ಮಧ್ಯಾಹ್ನ ಅಂಕುಲು ತಿಂತ ಅಂಚಾದ್ ಮಸ್ತ್ ಫ್ರೆಶ್ ಉಂಡು ಮೀನು. ಮೀನು ವೈಟ್ ವೈಟ್ ಉಂಡು ಮಾಸ. ಹ್ಞೂ ಉಮ್ಮು ಮೀನು ತಿಂದಂಡ ಮೀನೇ ತಿನ್ಕಂದು ಆಪುಂಡು ನುಪ್ಪೌಲೆ.
ಮತ್ತೆ
ಚಿಂಟು ಚೂರು ಸ್ಲೋ ಫ್ಯಾನ್ ಪಾಡು, slow fan. Urgent urgent ಟೊಮೆಸ್ tomato ಸಾರು ಮಲ್ತೀನಿ, ಲೇಟ್ ಆದಿತ್ತುಂಡು. ಬೆಂದರು ಸುಬಾರ್ದು ಮೀದು ಬೊಕ್ಕ ದೀಪ ದೀದಾನಾಗ ಪಾಕ ಪೊರ್ತಾಂಡ ಅರ್ಜೆಂಟ್ ಅರ್ಜೆಂಟ್ ಮಲ್ದಿನಿ.
ಸಾಧಾರಣ ಆತೆಡ್ಡೆ ಆತಿಜಿ ಇನ್ನೂ ಬಲೆ. ಅವನು ಯಾಕೆ ಕಾಯ್ದು ಗೊತ್ತುಂಟಾ? ಎಂಗ್ಲೆಗ್ ಏಪಲ ಟಿ ವಿ ಇತ್ತನತೆ. ಹಾಂ, ಟಿ ವಿ ಇತ್ತನ, ಇತ್ತೆ ಟಿ ವಿ ಇಜ್ಜಿ. ಎಂಕುಲು ವನಸ್ ಮಲ್ಪುನಗ ಮೂಜಲ್ನ ಒಟ್ಟಿಗೆ ಒಂಜಿ ಕಾಮಿಡಿ ಏನೆಲ್ಲ ತೂಪ ದೀದ್ ಎದುರುಡು ಉಂದೆನ್ ಕನದೆರ್.
ಮೊಬೈಲ್.
ಮೊಬೈಲ್ ದೀಯರೆ. ಸೊ ನೇನು ಯೂಸ್ ಮಲ್ತದ ಮೊಬೈಲ್ ತಿಕ್ಕವನು ಏನಾಂಡ್ಲ ತೂಪಿನಿ ಏನಲ್ಲ ಕಾಮಿಡಿ ಸೀನ್ ಅಂಚ ಇವ ಈಗ ನೋಡಿ ಭಾರಿ ಹುಷಾರಿಲ್ಲ ಸರ್ಕಸ್ ಮಲ್ಪೊಂದು. ಓಕೆ, ಬಾಯ್ ಬನ್ ಮಾತಿರ ಈಗ.
ಬಾಯ್ ಮಾತಾಡಿ.
ಹ್ಞೂ, ಈ ವ್ಲಾಗ್ ಎಂಡ್ ಮಲ್ತೊಂದುಲ್ಲೆ.
ಈ ವ್ಲಾಗ್ ಎಂಡ್ ಮಾಡ್ತೀನಿ.
ಕರೆಕ್ಟ್ ಬನ್ನೋಡಿ ಚಿನ್ನ ಮೊಬೈಲ್ ಇಜ್ಜಿ.
ಈ ವ್ಲಾಗ್ ಎಂಡ್ ಮಾಡ್ತೆ.
ಹ್ಞೂ.
ಬಾಯ್.
<laughs> ಓಕೆ, ಬಾಯ್. ನಾನು ಎಲ್ಲದ ವ್ಲಾಗ್ ತಿಕ್ಕು. ಈ ವ್ಲಾಗ್ ನೀಡೆಗೆ ಏನು ಮಲ್ತೊಂದುಲ್ಲೆ ಎಂಕುಲು ಪಂಡ ಆರು ಬನ್ನಾಗ ಒಂಚೂರು ಮಸ್ತ್ ಲೇಟ್ ಆಪುಂಡು. ಸೊ ಅಂಚದ ಎಂಕ್ ಜೋಪು ಐತೆನೆ ಒರ್ಮ ಗಂಟೆ ಅಂಡ್. Okay, bye.